ಉತ್ತರ ಕನ್ನಡ ಜಿಲ್ಲೆಯ ಮುಂಡಗೋಡ ತಾಲೂಕಿನ ಶ್ರೀಮತಿ ದೇವಕ್ಕ ಚಾಯಪ್ಪ ಕಲಾ ಸರ್ಕಾರಿ ಪ್ರೌಢಶಾಲೆ ಚಿಗಳ್ಳಿಯಲ್ಲಿ 2011ರಿಂದ ಸೇವೆ ಸಲ್ಲಿಸುತ್ತಿರುವಂತಹ ಸಹ ಶಿಕ್ಷಕರಾದ ದಾಸಪ್ಪ ಅವರಿಗೆ ಆಗಿರುವ ಅನ್ಯಾಯವನ್ನು ಸರಿಪಡಿಸುವಂತೆ ದಲಿತ ಸೇನಾ ಸಮಿತಿ ಸಾರ್ವಜನಿಕ ಶಿಕ್ಷಣ ಇಲಾಖೆ ಆಯುಕ್ತರ ಕಚೇರಿ ಎದುರು ಪ್ರತಿಭಟಿಸಿ ಮನವಿ ಅರ್ಪಿಸಿದರು. ಈ ಸಂದರ್ಭದಲ್ಲಿ ಡಿಎಸ್ಎಸ್ ರಾಜ್ಯ ಮುಖಂಡರಾದ ಲಕ್ಷ್ಮಣ್ ದೊಡ್ಮನಿ ಮಾತನಾಡಿ, ಉತ್ತರ ಕನ್ನಡ ಜಿಲ್ಲೆಯ ಮುಂಡಗೋಡ ತಾಲೂಕಿನ ಶ್ರೀಮತಿ ದೇವಕ್ಕ ಚಾಯಪ್ಪ ಕಲಾಲ್ ಸರ್ಕಾರಿ ಪ್ರೌಢಶಾಲೆ ಜಿಗಳಿಯಲ್ಲಿ 2011ರಿಂದ ಸೇವೆ ಸಲ್ಲಿಸುತ್ತಿರುವ ಸಹ ಶಿಕ್ಷಕರಾದ ದಾಸಪ್ಪ ಇವರು ಸದರಿ ಶಾಲೆಯಲ್ಲಿ ಸೇವೆ ಸಲ್ಲಿಸುತ್ತಿದ್ದು, 2022ರಲ್ಲಿ ಇವರು ಪ್ರಭಾರಿ ಮುಖ್ಯ ಶಿಕ್ಷಕರಾಗಿ ಅಧಿಕಾರ ವಹಿಸಿಕೊಂಡ ನಂತರ ಶಾಲೆಯ ಪಕ್ಕದ ಮನೆಯ ಕೆಲವು ಜಾತಿವಾದಿಗಳು ಶಾಲೆಯ ಕಾಂಪೌಂಡ್ ಅನ್ನ ರಾತ್ರೋರಾತ್ರಿ ಒಡೆದು ಹಾಕಿ ಶಾಲೆ ಆಸ್ತಿಯನ್ನ ಅತಿಕ್ರಮಣ ಮಾಡಿರುತ್ತಾರೆ. ಈ ಕುರಿತಂತೆ ಎಸ್ಡಿಎಂಸಿ ಸದಸ್ಯರ ಠರಾವಿನಂತೆ ಶಾಲೆ ಆಸ್ತಿಯನ್ನ ರಕ್ಷಿಸುವ ಕಾರಣ ಸದರಿ ಶಿಕ್ಷಕರಿಗೆ ಶಾಲಾ ಎಸ್ಡಿಎಂಸಿ ಮತ್ತು ಶಾಲೆಯ ಮಹಿಳಾ ಶಿಕ್ಷಕಿಯರು ಸೇರಿಕೊಂಡು, ಇವರು ಪರಿಶಿಷ್ಟ ಜಾತಿಗೆ ಸೇರಿದ ಶಿಕ್ಷಕರಾಗಿರುವ ಕಾರಣ ಇವರ ಪ್ರಭಾರಿಯನ್ನ ತಪ್ಪಿಸಿ ಇವರಿಗೆ ಸಿಗುವಂತ ಸೌಲಭ್ಯಗಳನ್ನು ನೀಡದೆ ಇವರ ಮೇಲೆ ದೌರ್ಜನ್ಯ ಎಸಗಿ ಮಹಿಳಾ ಆಯೋಗಕ್ಕೆ ದೂರು ನೀಡುತ್ತೇವೆ ಎಂದು ಬೆದರಿಕೆ ಹಾಕಿ ಕರ್ತವ್ಯ ನಿರ್ವಹಿಸಲು ಮಾನಸಿಕವಾಗಿ ತೊಂದರೆ ನೀಡಿ ಅಮಾನತು ಮಾಡಿರುತ್ತಾರೆ. ಈ ವಿಷಯದ ಬಗ್ಗೆ ಸಹ ಶಿಕ್ಷಕ ದಾಸಪ್ಪ ಇವರು ಮುಖ್ಯ ಶಿಕ್ಷಕರಿಗೆ, ಎಸ್ಡಿಎಂಸಿ ಸದಸ್ಯರಿಗೆ, ಕ್ಷೇತ್ರ ಶಿಕ್ಷಣಾಧಿಕಾರಿ ಮುಂಡಗೋಡ ಇವರಿಗೆ, ಶಿರಸಿ ಶೈಕ್ಷಣಿಕ ಜಿಲ್ಲೆಯ ಉಪನಿರ್ದೇಶಕರಿಗೆ ಹಾಗೂ ಪರಿಶಿಷ್ಟ ಜಾತಿ ಶಿಕ್ಷಕನಿಗೆ ಆಗಿರುವ ತೊಂದರೆ ಬಗ್ಗೆ ಅನೇಕ ಬಾರಿ ಮನವಿ ಸಲ್ಲಿಸಿದ್ರು ಕೂಡ ಯಾವುದೇ ಕ್ರಮ ಕೈಗೊಳ್ಳದೆ ದಿನಾಂಕ 10-11-2025ರಂದು ಒಂದೇ ದಿನ ಅನೇಕ ಸುಳ್ಳು ಆರೋಪಗಳನ್ನ ಮಾಡಿ ಈ ಪ್ರಾಮಾಣಿಕ ಶಿಕ್ಷಕನ ವಿರುದ್ಧ ಇಲ್ಲಸಲ್ಲದ ಸುಳ್ಳು ಆರೋಪ ಮಾಡಿ ದಿನಾಂಕ 28-11-2025ರಂದು ಯಾವುದೇ ನೋಟಿಸು ನೀಡದೆ ಹಾಗೂ ಸದರಿಯವರ ಹೇಳಿಕೆಯನ್ನ ಪಡೆಯದೆ ದಿಢೀರ್ ಅಮಾನತು ಮಾಡಲಾಗಿದೆ. ಈ ಅಮಾನತು ಆದೇಶ ದಲಿತ ವಿರೋಧಿ ನೀತಿಯಾಗಿದ್ದು, ಬಹುಸಂಖ್ಯಾತರ ಪಿತೂರಿಯಿಂದ ಒಳಸಂಚಿನಿಂದ ಸದರಿಯವರು ಮುಖ್ಯ ಶಿಕ್ಷಕರಾಗದಂತೆ ತಡೆಯುವ ಒಳಸಂಚು ಪಿತೂರಿಯಾಗಿದೆ. ಈ ಶಾಲೆಯಲ್ಲಿ ಇವರೊಬ್ಬರೇ ಪರಿಶಿಷ್ಟ ಜಾತಿ ಶಿಕ್ಷಕರಾಗಿರುವುದರಿಂದ ಇವರ ಮೇಲೆ ಈ ರೀತಿ ದೌರ್ಜನ್ಯ ಎಸಗಿರುತ್ತಾರೆ. ಅದರಿಂದ ಈ ಶಿಕ್ಷಕನ ಮೇಲೆ ಸುಳ್ಳು ಆರೋಪ ಮಾಡಿರುವ ಶಿಕ್ಷಕಿಯರಾದ ಯಲ್ಲುಬಾಯಿ ಪಾಟೀಲ್ ಮತ್ತು ನಯನಾ ಭಂಡಾರಿ ಹಾಗೂ ದಿವ್ಯಾ ಗೋಪಾಲ್ ಕೂಡಲೇ ಅಮಾನತು ಮಾಡಬೇಕು. ಈ ಶಿಕ್ಷಕರ ಮೇಲೆ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡದ ದೌರ್ಜನ್ಯ ಕಾಯ್ದೆಯಡಿಯಲ್ಲಿ ಪ್ರಕರಣ ದಾಖಲಾಗಿದ್ದು ಇರುತ್ತದೆ. ಈ ಮಹಿಳಾ ಶಿಕ್ಷಕಿಯರಿಗೆ ಕುಮ್ಮಕ್ಕು ನೀಡುತ್ತಿರುವ ಮೇಲಧಿಕಾರಿಗಳ ಮೇಲೆ ಶಿಸ್ತಿನ ಕ್ರಮ ಜರುಗಿಸಬೇಕು. ಇನ್ನು ಸದರಿ ಶಿಕ್ಷಕರ ಅಮಾನತು ಆದೇಶವನ್ನ ರದ್ದುಪಡಿಸಿ ಅವರಿಗೆ ನ್ಯಾಯ ದೊರಕಿಸಿ ತಪ್ಪಿತಸ್ಥರ ವಿರುದ್ಧ ತಕ್ಷಣವೇ ಶಿಸ್ತು ಕ್ರಮ ಕೈಗೊಳ್ಳುವಂತೆ ನಮ್ಮ ಸಂಘಟನೆ ತಮ್ಮಲ್ಲಿ ವಿನಂತಿಸುತ್ತದೆ ಎಂದರು. ಇಲ್ಲವಾದರೆ ಮುಂದಿನ ದಿನಗಳಲ್ಲಿ ರಾಜ್ಯದ ವಿವಿಧ ದಲಿತ ಸಂಘಗಳ ಒಕ್ಕೂಟದಿಂದ ನ್ಯಾಯಕ್ಕಾಗಿ ಆಗ್ರಹಿಸಿ ಉಗ್ರ ಹೋರಾಟವನ್ನ ಹಮ್ಮಿಕೊಳ್ಳಬೇಕಾಗುತ್ತದೆ ಎಂದು ಹೇಳಿದರು.
ಮುಂಡಗೋಡ ತಾಲೂಕು, ಶಿರಸಿ ಶೈಕ್ಷಣಿಕ ಜಿಲ್ಲೆ ಮುಂಡಗೋಡ ತಾಲೂಕಿನಲ್ಲಿ ಎ ದಾಸಪ್ಪ ಅಂತಕ್ಕಂಥ ಒಬ್ಬ ವ್ಯಕ್ತಿ ಶ್ರೀಮತಿ ದೇವಕ್ಕ ಚಾಯಪ್ಪ ಕಲಾಲ್ ಸರ್ಕಾರಿ ಪ್ರೌಢಶಾಲೆ ಚಿಗಳ್ಳಿ ಇಲ್ಲಿ ಕರ್ತವ್ಯ ನಿರ್ವಹಿಸ್ತಾ ಇರ್ತಾರೆ. ಇಡೀ ವ್ಯವಸ್ಥೆ ಅವ್ರ ವಿರುದ್ಧ ಕೆಲಸ ಮಾಡ್ತಾ ಇದೆ. ಅವರು ಯಾವುದೇ ತಪ್ಪನ್ನು ಮಾಡಿಲ್ಲ. ಅವರು ಏನು ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡ ದೌರ್ಜನ್ಯ ತಡೆ ಕಾಯ್ದೆ ಅಡಿ ಪ್ರಕರಣವನ್ನು ದಾಖಲಿಸಿದರೂ ಕೂಡ ಈವರೆಗೂ ಇವರನ್ನೇ ಅಮಾನತು ಮಾಡಿ ಆದೇಶ ಮಾಡಿರ್ತಕ್ಕಂಥ ಏನು ಶೈಕ್ಷಣಿಕ ಇಲಾಖೆ ವಿರುದ್ಧ ನಮ್ಮ ಆಕ್ರೋಶ ಇದೆ. ಯಾಕಂತೇಳಿದ್ರೆ 90% ಜನ, ಈಗ 100%ನಲ್ಲಿ 10% ಜನ ಇವ್ರ ಪರವಾಗಿ ಹೇಳಿದ್ರೆ 90% ಜನ ಇವ್ರ ವಿರುದ್ಧವಾಗಿ ಹೇಳ್ತಾರೆ. ಅದು ಮಾನದಂಡ ಆಗೋದಿಲ್ಲ. ತಪ್ಪಿತಸ್ಥರು ಯಾರಿದ್ದಾರೆ ಅವ್ರಿಗೆ ಅವ್ರ ವಿರುದ್ಧ ಕ್ರಮ ಆಗಬೇಕು, ಅವ್ರ ಅಮಾನತು ಆದೇಶವನ್ನು ವಾಪಸ್ ತಗೋಬೇಕು. ಮತ್ತು ಅಲ್ಲಿ ಅವ್ರ ಮೇಲೇನು ಜಾತಿ ಹೆಸರಿನಲ್ಲಿ ಅವ್ರ ಮೇಲೆ ಏನು ದೌರ್ಜನ್ಯ ಮಾಡಿದ್ದಾರೆ ಅಥವಾ ಇದನ್ನು ನಿಂದಿಸಿದ್ದಾರೆ, ಅವ್ರ ಮೇಲೆ ಕ್ರಮ ತಗೊಳ್ಬೇಕಾಗಿರ್ತಕ್ಕಂಥ ಪೊಲೀಸ್ ಇಲಾಖೆ ತಿರ್ಗಾ ಅವ್ರನ್ನ ಏನು ಮೇಲ್ಜಾತಿಯವ್ರ ರಕ್ಷಣೆಗೆ ನಿಂತಿದೆ. ಇದನ್ನು ನಾವು ಉಗ್ರವಾಗಿ ಖಂಡಿಸ್ತೀವಿ. ಅದ್ರ ಜೊತೆಗೆ ಇವತ್ತು ನಾವು ಮಹಾನಗರ ಧಾರವಾಡ ಜಿಲ್ಲಾ ಡಿಎಸ್ಎಸ್ ವತಿಯಿಂದ ಈ ಒಂದು ಪ್ರತಿಭಟನೆಯನ್ನು ನಾವು ಸಾರ್ವಜನಿಕ ಶಿಕ್ಷಣ ಇಲಾಖೆ ಆಯುಕ್ತರಿಗೆ ಸಲ್ಲಿಸ್ತಾ ಇದ್ದೀವಿ. ಅವ್ರ ಪರವಾಗಿ ನಮ್ಮ ಡಿಡಿಪಿಐ ಸಾಹೇಬರು, ಪದಕಿ ಸಾಹೇಬರು ಮನವಿಯನ್ನು ತಗೊಂಡಿದ್ದಾರೆ. ಸೂಕ್ತ ನ್ಯಾಯ ಕೊಡಿಸೋದಕ್ಕೆ ಭರವಸೆಯನ್ನು ಕೊಟ್ಟಿದ್ದಾರೆ. ಒಂದು ವೇಳೆ ಒಂದು ವಾರದೊಳಗಾಗಿ ಈ ಕುರಿತಂತೆ ಕ್ರಮ ತೆಗೆದುಕೊಳ್ಳದೆ ಹೋದರೆ ನಾವು ಇಲ್ಲಿ ಅನಿರ್ದಿಷ್ಟ ಅವಧಿ ಧರಣಿ ಸತ್ಯಾಗ್ರಹವನ್ನು ಹಮ್ಮಿಕೊಳ್ತೀವಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಲಕ್ಷ್ಮಣ ದೊಡ್ಡಮನಿ.
ಇನ್ನು ಕಾರ್ಯಾಧ್ಯಕ್ಷರಾದ ಬಸವರಾಜ ಆನೆಗುಂದಿ ಮಾತನಾಡಿ, ಈ ಪ್ರಕರಣದಲ್ಲಿ ಒಂದು ವಾರದೊಳಗಾಗಿ ಕ್ರಮ ಕೈಗೊಂಡು ಸದರಿ ಶಿಕ್ಷಕರನ್ನ ಮರು ನಿಯೋಜಿಸದಿದ್ದಲ್ಲಿ ಧಾರವಾಡದ ಸಾರ್ವಜನಿಕ ಶಿಕ್ಷಣ ಇಲಾಖೆ ಆಯುಕ್ತರ ಕಚೇರಿ ಎದುರಿಗೆ ನಮ್ಮ ಸಂಘಟನೆ ವತಿಯಿಂದ ಅಮರಣ ಉಪವಾಸ ಸತ್ಯಾಗ್ರಹ ಕೈಗೊಳ್ಳುತ್ತೇವೆ ಎಂದು ಹೇಳಿದರು.
ಮುಂಡಗೋಡ ತಾಲೂಕಿನ ಜಿಗಳಿ ಪ್ರೌಢಶಾಲೆಯಲ್ಲಿ ಕರ್ತವ್ಯ ನಿರ್ವಹಿಸುವಂಥ ಎ ದಾಸಪ್ಪ ಅವರಿಗನ್ನ ಅಮಾನತು ಮಾಡಿದ್ದಾರೆ. ಯಾವುದೇ ನೋಟಿಸ್ ಕೊಡಲಾರದೆ ಅಮಾನತು ಮಾಡಿರುವುದು ತೀವ್ರ ಖಂಡನೀಯ. ನಾವು ನಮ್ಮ ಸಂಘಟನೆಯಿಂದ ಇದನ್ನು ಖಂಡಿಸ್ತೇವೆ. ಕೂಡಲೇ ಅವರಿಗೆ ನ್ಯಾಯ ಕೊಡಿಸ್ಬೇಕು. ಯಾಕಂದರೆ ಅವರು ಒಂದು SST ದೌರ್ಜನ್ಯ ಕಾಯ್ದೆ ಅಡಿಯಲ್ಲಿ ಪ್ರಕರಣ ದಾಖಲು ಮಾಡಿದ್ದಾರೆ. ಆದರೆ ಆ ಪ್ರಕರಣ ದಾಖಲಾದ ಶಿಕ್ಷಕರನ್ನು ಅಮಾನತು ಮಾಡದೆ ಅವರಿಗೆ ಸಪೋರ್ಟ್ ಮಾಡ್ತಾ ಇರುವಂಥ ಅಲ್ಲಿ BO ಅವರನ್ನ ಕೂಡಲೇ ಅಮಾನತು ಮಾಡಬೇಕಂತೇಳಿ ನಾನು ಈ ಮೂಲಕ ಒತ್ತಾಯ ಮಾಡ್ತೀನಿ. ಇದರಲ್ಲಿ ಆಯುಕ್ತರ ಕಚೇರಿಯಿಂದ ಸಮಗ್ರ ತನಿಖೆ ಮಾಡಿ ತಪ್ಪಿತಸ್ಥರ ಮೇಲೆ ಶಿಸ್ತಿನ ಕ್ರಮ ಜರುಗಿಸ್ಬೇಕನ್ನೋದು ನಮ್ಮ ಒತ್ತಾಯ.
ಈ ಪ್ರತಿಭಟನೆಯಲ್ಲಿ ನಾರಾಯಣ ಮಾದರ್, ಹನುಮಂತ ಮೊರಬ್, ಪಂಚಯ್ಯ ಪೂಜಾರ್, ರಮೇಶ್ ಅರಳಿಕಟ್ಟಿ, ಚಂದ್ರು ಗಂಗಾಧರ್ ಮಠ್, ಶ್ರೀನಿವಾಸ್ ಅವರಳ್ಳಿ ಸೇರಿದಂತೆ ಮೊದಲಾದವರು ಭಾಗವಹಿಸಿದ್ದರು.